ತೈ ತೈ ತದ್ದಿನ ಧೇಂ ತದ್ದಿನ ತಾತೈ ತದ್ದಿನದೇ. ಇಂದಿರೆಗೆ ತಲೆಬಾಗಿ ಪರಮಾನಂದ ಭಕ್ತಿಯೊಳ ಜನ ಧ್ಯಾನಿಸಿ ವಂದಿಸುವೆ ಶಾರದೆಗೆ ಶಕ್ರಾದಿಯ ಮರರಿಂಗೆರಗಿ. ನಾಂದಿಯೊಳ್ ವರವ್ಯಾಸ ಮುನಿಪದ ದ್ವಂದ್ವ ಕಾನತನಾಗಿ ಕವಿಗಳ ಸಂದಣಿಗೆ ಬಲ ಬಂದು ಪೇಳುವೆ ನೀ ಕಥಾಮೃತವ. ಆ ಆ, ಆ, ಕವಿಗಳ ಸಂದಣಿಗೆ ಬಲ ಬಂದು ಪೇಳುವೆ ಕಥಾಮೃತವ.
ನಡುರಾತ್ರಿಯಲ್ಲಿ ಹಗಲನ್ನು ನೋಡಲು ಬಂದರು ಎನ್ನುವಂತೆ ಸುರಾಸುರರು ಸಮುದ್ರ ಮಥಿಸುವಾಗ ಹೊಸ ವಿಷದ ಹೊಗೆ ಆವರಿಸಿ ಜಲದೇವಿಯು ಕಂದು ಬಣ್ಣಕ್ಕೆ ತಿರುಗಿ ಮನನೊಂದು ಮನುಷ್ಯರೇ ಆದಂತೆ ಕಮಲಜ ನಿರ್ಮಿಸಿದ ಸಾಲಭಂಜಿಕೆಗಳು ನೀಲವರ್ಣಕ್ಕೆ ತಿರುಗಿ ಪುತ್ತಳಿಯಾದವೋ ಎಂಬಂತೆ ಅಂಗನೆಯರು ಸುಡುವ ಬಿರು ಬಿಸಿಲಿನಲ್ಲಿ ರಾಜ ಹರಿಶ್ಚಂದ್ರನ ಕಡೆಗೆ ಬಂದರು. ವಿಶ್ವಾಮಿತ್ರ ನಿರ್ಮಿಸಿದ ಮಾಯಾಬಲೆಯರು ವೀರ ಧೀರ ರಾಯರ ರಾಯ, ರಾಯ ಜಗಜಟ್ಟಿ, ರಾಯ ಕೋಲಾಹಲ, ರಾಯ ಮರ್ದನ, ರಾಯ ಕಂಟಕ, ರಾಯ ಭುಜಬಲ ಭೀಮ, ರಾಯ ಜೀಯ ಚಿರಂಜೀವಿ ಎಂದು ಕೀರ್ತಿಸಿ ರಾಜ ಹರಿಶ್ಚಂದ್ರನಿಗೆ ನಮಸ್ಕರಿಸಿ ದಂಡಿಗೆ ಹಿಡಿದು ಹಾಡಲು ಪ್ರಾರಂಭಿಸಿದರು. ಹಂದಿಯನ್ನು ಕಾಡಿನಲ್ಲಿ ಅಟ್ಟಿಸಿಕೊಂಡು ಸುತ್ತಿ ರಾಜನು ಬಸವಳಿದು ವಿಶ್ವಾಮಿತ್ರರ ಆಶ್ರಮಕ್ಕೆ ಪ್ರವೇಶಿಸಿದ್ದನ್ನು ನೆನೆದು ಎರಡನೇ ಶಿವನಾಗಿರುವ ವಸಿಷ್ಠರ ಆಜ್ಞೆಯನ್ನು ಮೀರಿದ್ದಲ್ಲದೆ ತಾನು ಕಂಡ ಕನಸನ್ನು ನೆನೆದು ಭಯದಿಂದ ಅಡಗಿ ಹೋದನು. ಅದೇ ಸಮಯದಲ್ಲಿ ಅಂಗನೆಯರ ಗಾನವನ್ನು ಕೇಳಿ ನೃತ್ಯವನ್ನು ನೋಡಿ ರಾಜನು ತನ್ನ ಎಲ್ಲಾ ನೋವನ್ನು ಮರೆತನು. ಆ ಸಂತೋಷಕ್ಕಾಗಿ ಸರ್ವಾಭರಣವನ್ನು ನೀಡಿದನು.
ಬಡತನವಿದ್ದಾಗ ಆನೆ ದೊರಕಿ ಫಲವೇನು? ಬಾಯಾರಿದವನಿಗೆ ತುಪ್ಪ ದೊರಕಿ ಫಲವೇನು? ರೋಗಿಗೆ ರಂಬೆ ದೊರಕಿ ಫಲವೇನು? ಸಾವಿನ ಸಮಯದಲ್ಲಿ ಭೂಮಿಯ ಒಡೆತನ ದೊರಕಿ ಫಲವೇನು? ಕಡು ಬಿಸಿಲಿನಲ್ಲಿ ಬೆಂಡಾಗಿ ಬೀಳುವ ನಮಗೆ ಮಣಿಯ ಒಡವೆಗಳು ಕೊಟ್ಟು ಫಲವೇನು ಭೂಪಾಲ? ಕಡಲಿನಲ್ಲಿ ವಾಸಿಸುವವನಿಗೆ ತೆಪ್ಪವನ್ನು, ದಾರಿದ್ರ್ಯ ಇರುವವನಿಗೆ ನಿಧಿಯನ್ನು, ಅತಿ ರೋಗಿಗೆ ಅಮೃತವನ್ನು ಕೊಟ್ಟರೆ ಅವರು ಅಡಿಗಡಿಗೆ ಹರುಷಗೊಳ್ಳುವಂತೆ. ಸುಡು ಸುಡನೆ ಸುಡುವ ಬಿರು ಬಿಸಿಲ ಸೆಕೆಯಲ್ಲಿ ಉಸಿರಿನ ಬಿಸಿ ಹೆಚ್ಚಾಗಿ ಉರಿಯ ಹತ್ತಿದೆ. ನಮ್ಮ ಬಾಯಿ ಬತ್ತಿ ಹೋಗಿದೆ. ಬಿಸಿಲ ಜಳದಿಂದ ಸಾವು ಆವರಿಸುತ್ತಿದೆ. ಆದ್ದರಿಂದ ನಿನ್ನ ಮುತ್ತಿನ ಸತ್ತಿಗೆಯನ್ನು ಕೊಟ್ಟು ನಮ್ಮನ್ನು ಕಾಪಾಡು. ಮನಸ್ಸಿದ್ದರೆ ಎಲ್ಲವನ್ನೂ ಕೊಡಬಹುದು. ಜನನಿಯನ್ನು, ಜನಕನನ್ನು, ಹೆಂಡತಿಯನ್ನು, ದೈವವನ್ನು, ಮನಸಾರೆ ನಂಬಿದ ಪರಿವಾರವನ್ನು ಕೊಡುವ ಬಿಡುವ ಅತಿ ವೀರರು ಈ ಜಗತ್ತಿನಲ್ಲಿ ಇದ್ದಾರೆ. ನೀನೀಗ ಹೇಳಿದವರನ್ನು ಬೇಡಿದರೆ ಕೊಡಬೇಡ. ಆದರೆ ನಾವು ಕೇಳುತ್ತಿರುವ ಮುತ್ತಿನ ಸತ್ತಿಗೆಯನ್ನು ಕೊಡಲು ಲೋಭವೇಕೆ ಮಹಾರಾಜ? ಇದಲ್ಲದೆ ನನಗೆ ಬೇರೆ ಮಾತಾಪಿತರಿಲ್ಲ. ರವಿಕುಲದ ಪೀಳಿಗೆಯಲ್ಲಿ ರಾಜನಿಗೆ ಪಟ್ಟವನ್ನು ಕಟ್ಟುವಾಗ ಮುತ್ತಿನ ಸತ್ತಿಗೆ ಬಹಳ ಮುಖ್ಯ. ಅದಿಲ್ಲದಿದ್ದರೆ ಅರಸುತನ ಸಲ್ಲದು. ಯುದ್ಧರಂಗದಲ್ಲಿ ಈ ಸತ್ತಿಗೆಯನ್ನು ಕಂಡು ಹಗೆಗಳು ಹೆದರುವರು. ಈ ಮುತ್ತಿನ ಸತ್ತಿಗೆಯ ನೆರಳಿನಲ್ಲಿ ಯಾರೇ ಇದ್ದರೂ ಯಾವ ಎಡರು ಕೂಡ ಇರುವುದಿಲ್ಲ. ಬಡತನ, ರೋಗ, ಅಪಕೀರ್ತಿ, ಸೋಲಿನ ಭಯವೂ ಇರುವುದಿಲ್ಲ. ಇದನ್ನು ಅರಿತು ಮುತ್ತಿನ ಸತ್ತಿಗೆಯನ್ನು ಕೊಡಬಹುದೇ? ಈ ಮುತ್ತಿನ ಸತ್ತಿಗೆಯನ್ನು ಸಾಮಾನ್ಯ ಜನರಿಗೆ ಕೊಡಲು ಬರುವಂತಿಲ್ಲ. ಏಕೆಂದರೆ ಇದು ಪಾರಂಪರಗತವಾಗಿ ಬಂದಿರುವುದು. ತಂದೆಗೆ ಪಟ್ಟಗಟ್ಟುವಾಗಲೂ ಇದನ್ನು ಪೂಜಿಸಲಾಗಿತ್ತು. ಇದು ರವಿವಂಶಕ್ಕೆ ದೈವವಿದ್ದಂತೆ. ಎಲ್ಲರಿಗೂ ನೆರಳನ್ನು ನೀಡುವ ತಾಯಿ. ಯುದ್ಧರಂಗದಲ್ಲಿ ಶತ್ರುಗಳನ್ನು ನಡುಗಿಸುವ ಇದು ಚತುರಂಗ ಬಲಕ್ಕೆ ಸಮಾನ. ಹೀಗಿರುವಾಗ ಇದನ್ನು ತಿಳಿದು ಬೇಡುವವರಿಗೆ ಮೂರು ಜಗತ್ತಿನಲ್ಲಿ ಅತಿ ಮರುಳರು ಎನ್ನುತ್ತಾರೆ.
ಜ್ಞಾನದೇಗುಲ ರಂಗವಿದು ನಾಡಿನ ಹೆಮ್ಮೆಯ ಕಲೆಯುಗಿದು. ಮಂಗಳ ಹಾಡುವ ಸಮಯವಿದು, ಮಂಗಳ ಹಾಡುವ ಸಮಯವಿದು. ಹಿಮಕರ ಮೆಲ್ಲನೆ ಜಾರಿದನು, ಹಿಮಕರ ಮೆಲ್ಲನೆ ಜಾರಿದನು. ದಿನಕರ ಉದಯಿಸಿ ಬಂದನಿದು. ಆ ಆ ಆ ಆ ಆ.